ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋಗೆ ಸ್ವಾಗತ. ಇವತ್ತು ಏನಪ್ಪಾ ಅಂದ್ರೆ, ನಾವು ಕೆಲಸ ಮುಗಿಸಿ ಬರ್ತಿರ್ಬೇಕಾದ್ರೆ ಒಂದು ಹಳೆ ಮನೆ ಇದೆಯಂತ ವಿಷಯ ಗೊತ್ತಾಯ್ತು. ಸೊ ಅದಕ್ಕೆ ಹಂಗೆ ಒಂದು ರೌಂಡ್ಸ್ ಹಾಕಿ ನಿಮ್ಗೊಂಚೂರು ತೋರ್ಸೋಣ ಹಳೆ ಮನೆನ ಅಂತ ಬಂದಿದ್ವಿ. ಬರ್ರಿ ನೋಡೋಣ, ಅವ್ರ ಹತ್ರನೂ ಮಾತಾಡಿಸ್ತೀನಿ, ಅವ್ರ ಎಕ್ಸ್ಪೀರಿಯನ್ಸ್ ಅವರು ಶೇರ್ ಮಾಡ್ತಾರೆ.
ನೋಡಿ ಸ್ನೇಹಿತರೆ, ಹೇಳಿದ್ನಲ್ಲ ಕಬ್ಬೊಂದು, ಈಗ ಕಬ್ಬು ಲೋಡ್ ಮಾಡಿ ಇಟ್ಟಿದ್ದಾರೆ, ಲೋಡ್ ತಂದಿಟ್ಟಿದ್ದಾರೆ ಸಾರಿ. ಈ ಥರ ಕಟ್ಗಳನ್ನಾಗಿ ತಗೊಂಬರ್ತಾರೆ, ಸಿಕ್ಕಾಪಟ್ಟೆ ವಜೆ ಇರತ್ತೆ, ಕಟ್ಗಳನ್ನಾಗಿ ತಗೊಬರ್ತಾರೆ. ಆಮೇಲೆ ಮಿಷಿನ್ ಅಲ್ಲಿದೆ, ಮಿಷಿನ್ ಹತ್ರ ತಗೋಕ್ಕಿಂತ ಮುಂಚೆ ಈ ರೌದೆನೆಲ್ಲ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಿ ಇದನ್ನಷ್ಟು ಈ ಥರ ಬೇರ್ಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂತಾರೆ. ಆಮೇಲೆ ಮಿಷನ್ ಹತ್ರ ತಗೊಂಡೋಗ್ತಾರೆ. ಬನ್ನಿ ತೋರಿಸ್ತೀನಿ ಸ್ನೇಹಿತರೆ. ನಾನು ಹೇಳಿದ್ನಲ್ಲ, ಈ ಥರ ಒಂದು ಕಂದ್ಲಿಲಿ ಇದನ್ನ ಅಷ್ಟು ರೌದೆ ಕ್ಲೀನ್ ಮಾಡ್ತಾರೆ. ಈ ಥರ ರೌದೆ ಕ್ಲೀನ್ ಮಾಡಿಬಿಟ್ಟು ಮಿಷನಿಗೆ ಹಾಕ್ತಾರೆ. ಇಲ್ಲಿದೆ ನೋಡ್ಬೋದು, ಇದೆ ಮಿಷಿನು. ಇಲ್ಲಿ ಒಳಗೆ ಕ್ರಷರ್ ಇದೆ. ಇದು ಕಬ್ಬನ್ನ ತಗೊಂಡೋಗಿ ಹಿಂಗೆ ಒಂದು ಎರಡು ಎರಡು ಹಾಕ್ತಾರೆ. ಅದು ರೋಲ್ ಆದ ತಕ್ಷಣ ರಸ ಅಷ್ಟು ಹಿಂಡಿ ಇಲ್ಲಿ ಬೀಳುತ್ತೆ. ಅಲ್ಲಿಂದ ಅದೇ ವೇಸ್ಟ್ ಉಳಿದಿರುತ್ತಲ್ಲ, ಅಳ್ಳಟೆ ಅಥವಾ ಜಲ್ಲೆ ಅಂತಾರಲ್ಲ, ಅದು ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ. ಈಗ ಹಾಲು ಇದ್ರಲ್ಲಿ ಇಲ್ಲ, ಎಷ್ಟೊತ್ತಿಗೆ ಆನ್ ಮಾಡ್ತಾರೆ ಗೊತ್ತಿಲ್ಲ. ಈಗ ಕೊಪ್ಪರಿಗೆ ಬೆಲ್ಲ ಕಾಸ್ತಿದ್ದಾರೆ, ಅದನ್ನೊಂದು ಸ್ವಲ್ಪ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡ್ಬೋದು, ಈಗ ಹಾಲು ಇದಾಗ್ತಿದೆ, ಬೆಲ್ಲಕ್ಕೆ ಹಾಲು ರೆಡಿ ಆಗ್ತಿದೆ. ನಂತರ ಬೆಲ್ಲ ಆದಮೇಲೆ ಈ ಥರ ಒಂದು ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ ಟ್ರೇಲಿ. ಬೆಲ್ಲ ತಣ್ಣಗಾದ ಮೇಲೆ ಒಂದೊಂದು ಡಬ್ಬಕ್ಕೆ ಪೋರ್ ಮಾಡ್ತಾರೆ. ನೋಡ್ಬೋದು, ಇದು ಫ್ರೆಶ್ ಬೆಲ್ಲ, ಇದು ಗಟ್ಟಿ ಬೆಲ್ಲ ಅಲ್ಲ, ಇದು ಜೋನಿ ಬೆಲ್ಲ ಇದು. ಅಣ್ಣ, ಇದು ಎಷ್ಟು ಗಂಟೆ ತನಕ ಕೋಲ್ಡ್ ಆಗುತ್ತೆ? ಅಂದರೆ ತಣ್ಣಗಾಗಿ ಎಷ್ಟೊತ್ತು ಬೇಕಾ?
2 ಗಂಟೆ ಬೇಕು.
2 ಗಂಟೆ. ಈಗ ಎಷ್ಟು ಒಂದು ಕ್ಯಾನಿಗೆ ಎಷ್ಟು ಬೆಲ್ಲಕ್ಕೆ ರೇಟು?
ರೇಟು 2700.
2700 ಮಾಡಿರಾ? ಎಷ್ಟು ಲೀಟ್ರ್ ಬೆಲ್ಲ ಹಿಡಿಯುತ್ತೆ ಒಂದು can?
26.5 KG.
26 KG. ನೋಡ್ಬೋದು, ಬೆಲ್ಲನ ಹಳೆ ಮುಖಾಂತರ ಕ್ಯಾನಿಗೆ ಲೋಡ್ ಮಾಡ್ತಿದ್ದಾರೆ.
ಉರಿ ಹೊಂದ್ರ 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 ಈಗ
ಬಹುಶಃ.
ಅದಾಗಿ ಆಯ್ತು ಮಂಜಪ್ಪ ಮಾವ.
ನೋಡಿ ಸ್ನೇಹಿತರೆ, ಈ ಥರ ಲೋಡ್ ಮಾಡ್ತಾರೆ.
ಈಚೆ ಮಕ್ಕ ಎತ್ರಿ ಒಂದು ಬದಿ ಮೂಲಿ ಬರ್ಲಿ ಅಂತ.
ಈ ಕ್ಯಾನ್ ಎಲ್ಲಿಂದ ತರ್ತೀರಿ?
ಅಂಗಡಿ ಸಾಗರ.
ಎಷ್ಟು ರೂಪಾಯಿ ಒಂದು ಕ್ಯಾನ್ ಇದು? ಖಾಲಿ ಕ್ಯಾನ್ 100 ರೂಪಾಯಿ ಒಂದು ಕ್ಯಾನ್.
100 ರೂಪಾಯಿ.
ಅಲ್ಲಿ ನಿಮಗೆ ಬೆಲ್ಲ 2,600 ಬಿದ್ದಂಗೆ ಆಗುತ್ತೆ.
ಇಲ್ಲಪ್ಪ, ಭಾಳ ಖರ್ಚಿದೆ. ಕಬ್ಬು ಕಡಿಬೇಕು, ಟ್ಯಾಕ್ಟ್ರಿ ಮಾಡ್ಕೊ ಬರ್ಬೇಕು, ಕೊಬ್ಬರಿಗೆ ಬಾಡಿಗೆ ಕೊಡ್ಬೇಕು.
ಕೊಬ್ಬರಿಗೆ ಬಾಡಿಗೆ ಎಷ್ಟು?
ಕೊಬ್ಬರಿಗೆ ಬಾಡಿಗೆ ಒಂದು ಬಾನಿ 300 ರೂಪಾಯಿ ಕೊಡ್ಬೇಕು.
ದಿನಕ್ಕೆ?
ಒಂದು ಬಾನಿ 300 ರೂಪಾಯಿ ಕೊಡ್ಬೇಕು.
ಬಾನಿ ಮೇಲೆ 300 ರೂಪಾಯಿ.
ಅಲ್ಲಿದೆಯಲ್ಲ ಅದು, ಅದು ಎರಡು ಬಾರಿ ಹಿಡಿಯುತ್ತೆ.
ಹಾ ಹಾ
12 ಕ್ಯಾನು, ಅದ್ರಾಗ 12 ಕ್ಯಾನ್ ಹಾಕ್ರೆ ಒಂದು ಬಾನಿ, ಒಂದು ಬಾನಿ ಕರೆದ್ರೆ 300 ರೂಪಾಯಿ ಕೊಡ್ಬೇಕು. ಅದು ಎರಡು ಬಾನಿ, ಅದಕ್ಕೀಗ 600 ರೂಪಾಯಿ ಕೊಡ್ಬೇಕು.
600 ರೂಪಾಯಿ ಕೊಡ್ಬೇಕು.
600 ರೂಪಾಯಿ ಆದ್ರೆ ಎರಡು ಬಾನಿಗೆ ಮೂರು ಡಬ್ಬ ಎಲ್ಲ ಆಯ್ತು, ಮೂರು ಮೂರು ಡಬ್ಬ ಎಲ್ಲ ಆಯ್ತು. ಕ್ಯಾನಿಗೆ 350 ರೂಪಾಯಿ ಹೋತು. ಮತ್ತೆ ಕಬ್ಬು ಕೊಡ್ದದ ಆಳ್ ಸಂಬಳ ಕೊಡ್ಬೇಕು, ಅದು ಹೋತು. ಅದು ಸೇರ್ತು. ಮತ್ತೆ ಇಲ್ಲಿ ನಿದ್ರೆ ಬಿಟ್ಟು ಕೆಲಸ ಮಾಡ್ಬೇಕು
ಇದರಲ್ಲಿ ಎಂತ ಗೊತ್ತಣ್ಣ, ಲಾಭ ಇಲ್ಲ, ಲಾಭ
ಹಾ
2-3 ದಿವ್ಸ ಗಟ್ಲೆ ಎಲ್ಲರಿಗೂ.
ಇಲ್ಲ.
ಹಾ
ಒಟ್ಟು ಮನೆ ಬೆಳಕಿಗೆ ಮಾಡ್ಕೊಂಡು
ನಮ್ಗೆ ಅವರು ಅವ್ರಿಗೆ ನಾವು ಮಾಡ್ಬೇಕು.
ಹಾ
ಏನೋ ಒಂದೆರಡು ಕ್ಯಾನು ನೋಡ್ಬೇಕು.
ಮಾರೋದು. ಇದ್ರಾಗ ಎಷ್ಟು ಲೀಟ್ರು ಬೆಲ್ಲ ಬರ್ತೈತೆ? ಎಷ್ಟು ಕೆಜಿ?
26.5 ಕೆಜಿ ಬಾಯ್
26 ಕೆಜಿ.
ಲೀಟರ್ ಲೆಕ್ಕಲ್ಲ, ಕೆಜಿ ಲೆಕ್ಕ.
ಕೆಜಿ ಲೆಕ್ಕ
ಕೆಜಿ ಲೆಕ್ಕ. ಹಂಗಿದ್ರೆ 2700 ರೂಪಾಯಿ ಒಂದು ಕ್ಯಾನಿಗೆ.
ಸಣ್ಣ ಜೊತೆ.
2700 ರೂಪಾಯಿ ಒಂದು ಕ್ಯಾನಿಗೆ.
ಹಾ, ಕಬ್ಬು ನೋಡ್ಬೇಕು, ಮುಡಿ ಸುತ್ತಬೇಕು, ಮಣ್ಣು ಹಾಕ್ಬೇಕು, ಏನು ಸಿಕ್ಕಲ್ಲ.
ನಮಗೆ ಸಿಕ್ಕದೆ 2600, ಕ್ಯಾನ್ 100 ರೂಪಾಯಿ ಹೋಗಿರುತ್ತೆ.
ಓಯ್, ಲಾಭ ಅಂದ್ರೆ ಏನಿದ್ರ ಆ ನೀರ್ ಐತಲ್ಲ, ಅದು ಒಂದೇ ಲಾಭ ನಮ್ಗೆ.
ಯಾ ನೀರು?
ಅಲ್ಲಿ ತುಂಬಿಡಿದ್ವಿ ನೋಡಿ.
ಆ ತೊಳೆದ ನೀರು ಇದನ್ನೆಲ್ಲ
ಈ ನೀರು
ಅಲ್ಲ ಆಚೆ
ತೊಳಿತೀವಲ್ಲ, ಹಾ, ಅದು ಸಿಹಿದ ಅಂಶ ಇರ್ತೈತೆ ಅದ್ರಾಗ, ತೊಳೆದ ನೀರಾಗ.
ಇದು ಬೆಲ್ಲನೇ? ಹಾ,
ಅದ್ರದ್ದು ಒಂದೇ ಲಾಭ ನಮ್ಗೆ ರೈತರಿಗೆ.
ಅದನ್ನು ಅಂದ್ರೆ ತಗೊಳ್ಳೋ ಅಂತರಿಗೆ,
ಕಷಾಯ ಮಾಡ್ತಾರಾ?
ಹಾ, ಅದೇ ಅದೇ ಕಷಾಯ,
ತಗೊಳ್ಳೋ ಅಂತರಿಗೆ ಕಷಾಯ ಮಾಡಿ ಅವರು.
ಸುರಪಾನ, ಮದ್ಯಪಾನ.
ಓ,
ಸರಿ ಬಾವ, ಹೇಳಿ ಒಂಚೂರು
ಕ್ಯಾನ್ ಇಸ್ಕೊಳ್ರಿ ವಯ್ಯ.
ಇದು ನಾರ್ಮಲ್ ಕಷಾಯ ಅಲ್ಲ, ಬೇರೆ ತರ ಕಷಾಯ.
ನೋಡ್ಕೊಂಡು ಬರ್ಬೇಕಂದ್ರೆ.
ಹಾ, ಬೇರೆ ತರ ಕಷಾಯ ಫುಲ್
ಈಗ ನಂಗೆ ಅರ್ಥ ಆಗಿದೆ. ಇವ್ರೇನೋ ಅಂದ್ರೆ ನಂಗೆ ಅರ್ಥ ಆಗಿದ್ದಿಲ್ಲ, ಈಗ ಅದು ಬೇರೆ ತರ ಕಷಾಯ ಅಂತ ಅರ್ಥ ಆಗಿದೆ.
ಹಬ್ಬಕ್ಕೆ.
ಹಾ, ಆಲೆ ಮನೆ ಹಬ್ಬ, ಆಲೆ ಮನೆ ಹಬ್ಬಕ್ಕೆ ಕುರಿ ಕಡಿಬೇಕು.
ಲಾಸ್ಟಿನ ದಿವಸ ಕುರಿ ಕಡಿಬೇಕು, ಲಾಸ್ಟಿನ ದಿವಸ ಅದು.
ಹಾ, ಈಗ ನೀವ್ ಯಾವ ಕಡಿತೀರಿ?
ನಾವು ಕಡಿಯಲ್ಲ ಇಲ್ಲಿ.
ಹಾ, ಇಲ್ಲ ಹಣ್ಕಾಯಿ.
ಹಾ, ಇಲ್ಲಿ ಹೊಣ್ಕದೆ ನಾವು ಅಲ್ಲ, ಇಲ್ಲಿ ನಾವು ಇನ್ನು ಹೊಣ್ಕದೆ
ನಾವು ಕುರಿ ತಿನ್ನಲ್ಲ.
ಒಂದು ಕ್ಯಾನ್ ಕೊನೆ ಕೊಡ್ತೀನಿ.
ಹಾ, ಮತ್ತೆಂತ ಮಾಡ್ತೀರಿ? ಕಣಹಬ್ಬ ಏನಾದ್ರು ಮಾಡ್ತೀರಾ?
ಹಾ, ಅಲ್ಲ, ಅಲೆ ಮನೆ ಹಬ್ಬ ಅಂತ ಮಾಡ್ತೀವಿ ಹೊರಗಡೆ ಎಲ್ಲ.
ಅಲ್ಲ. ಕಣಬ ಇದಕ್ಕಲ್ಲ, ಅದು ಬೇರೆ.
ಹಾ
ಕಣಬ ಅಂತ ಮಾಡ್ತೀವಿ, ಹೋಗಿ ಭತ್ತ ಹೋಗ್ತಾರಲ್ಲ ಆಕೆ, ಅದನ್ನ ಕಣಬ ಅಂತ ಮಾಡ್ತೀವಿ.
ಹಾ
ಇಲ್ಲಿ ಹಂಗಲ್ಲ, ಅರಮನೆ ಹಬ್ಬ ಅಲ್ಲ,
ಇಲ್ಲಿ ನಾನ್ ವೆಜ್ ಒಂದು ಯೂಸ್ ಮಾಡಲ್ಲ.
ಹಾ
ಯೂಸ್ ಮಾಡಲ್ಲ.
ಬೇರೆ ಕಡೆಗೆಲ್ಲ ನಾನ್ ವೆಜ್ ಯೂಸ್ ಮಾಡ್ತಾರೆ. ಆಲೆ ಮನೆ ಹಬ್ಬಕ್ಕೆ
ಹಾ,
ಹಾ
ಬಹಳ ಜೋರ್ ಇರ್ತೈತಪ್ಪ, ಎಲ್ಲಾ ತರದ್ದು ಇರ್ತೈತಿ, ಕುರಿ, ಕೋಳಿ, ಮೀನು ಎಲ್ಲಾ ತರದ್ದು ಮಾಡ್ತಾರೆ.
ಹಾ,
ಆಲೆ ಮನೆ ಹಬ್ಬ ಏನು 3-4 ದಿವಸ ನಿದ್ರೆ ಬಿಟ್ಟಿದ್ದಕ್ಕೆ ಲಾಸ್ಟ್ ದಿವಸ ಒಂದ್ ಗಮ್ಮತ್ತು.
ಗಮ್ಮತ್ ಊಟ.
ಹಾ
ಈಗ ಸದ್ಯಕ್ಕೆ ನೀವು ಹಣ್ಕಾಯಿ ಮಾಡೋದು ಅಷ್ಟೇ ಇಲ್ಲಿ.
ಹಾ, ಹಣ್ಕಾಯಿ ಮಾಡಿ ಒಂದು ಕಿಚಡಿ ಅಂತ ಮಾಡ್ತೀವಿ.
ಹಾ ಹಾ
ಅದನ್ನ ಮಾಡಿ ಅವಕ್ಕೆಲ್ಲ ಒಂಚೂರು ಹಾಕಿ ಅಲ್ಲಿ ಕೈ ಹಣ್ಕಾಯಿ ಮಾಡಿ ಕೈ.
ಹಾ, ಕ್ಲೋಸು.
ಹಾ, ಕಿಚಡಿ.
ಕಿಚಡಿ ಅಂತೀರಾ? ನಾವು ಚೆರು ಅಂತೀವಿ.
ಹ್ಮ್, ಅದೇ ಅದೇ.
ನಾವು ಶುರು ಮಾಡ್ತೀವಿ. ಈಗ ನಮ್ಮ ಗಿರೀಶ್ ಅಣ್ಣವರು ಒಂದೆರಡು ಆಲೆಮನೆ ಬಗ್ಗೆ ಅವ್ರ ಎಕ್ಸ್ಪೀರಿಯನ್ಸ್ನ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಇದು ಮಲೆನಾಡು ಭಾಗದಲ್ಲಿ ಆಲೆಮನೆ ಅಂತ ನಡೆಯುತ್ತೆ. ಇದು ಮೊದಲು ಕೋಣನಿಂದ ಶುರು ಮಾಡ್ತಿದ್ರು. ಒಂದು ದಿನಕ್ಕೆ ಕೋಣದಲ್ಲಿ ಹೊಡಿಬೇಕು ಅಂದರೆ 6 ಬಾನಿ ಒಂದು ದಿನಕ್ಕೆ. ಬೆಳಗ್ಗೆ ಸಂಜೆ 4 ಗಂಟೆಗೆ ಕಟ್ಟಿದ್ರೆ ಬೆಳಗ್ಗೆ 6 ಗಂಟೆ ತನಕ ಹೊಡಿತಿದ್ರು. ಒಂದು 5ರಿಂದ 6 ಬಾನಿ ಹೊಡಿತಿದ್ರು. ಇದೇ ಆಲೆಮನೆ ಮಾಡಬೇಕು ಅಂತ ಕಂಡ್ರೆ ಅವರು ಒಂದು 15 ದಿವಸ ಆಗ್ತಿತ್ತು ಹಾಗೆ. ಈಗ ಆಧುನಿಕ ತಂತ್ರಜ್ಞಾನ ಬಂದದ್ರಿಂದ ಇದು ಕ್ರಿಷರು ಈಗ ಬೇಗ ಬೇಗ ಆಗುತ್ತೆ, 2 ದಿವಸಕ್ಕೆ ಮುಗಿಯುತ್ತೆ. ಪ್ರೊಸೀಜರ್ ಏನು ಅಂದರೆ, ಈಗ ಫಸ್ಟಿಗೆ ಕಬ್ಬು ನಟ್ಟು ಕಬ್ಬನ್ನು 11 ತಿಂಗಳಿಗೆ ಕಟಾವು ಮಾಡಾಕ್ತಾರೆ. ಕಟಾವು ಮಾಡಿದ ನಂತರ ಅದನ್ನು ಏನು ಈ ಕ್ರಿಷರಿ ತಂದು ಹಾಕಿ ಬೆಲ್ಲ ಮಾಡೋ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾವು ಈ ಕ್ರಿಷರಿಗೆ ಹಾಕಿದಾಗ ಆ ಕ್ರಿಷರಿಂದ ಹಾಲು ಬರುತ್ತೆ. ಹಾಲು ಬಂದಾಗ ಅದನ್ನು ಸೀದಾ ಒಂದು ಈ ಏನು 15 ಲೀಟ್ರ್ ಕ್ಯಾನಲ್ಲಿ 12 ಕ್ಯಾನ್ ಆದರೆ ಅದಕ್ಕೆ ಒಂದು ಬಾನಿ ಅಂತ ಹೇಳ್ತಾರೆ. ಅದನ್ನು ಸೀದಾ ಇದಕ್ಕೆ ಈ ಕೊಬ್ಬರಿಗೆ ತಂದು ಬಾಯ್ಲರ್ ಮಾಡಿದಾಗ ಅದು ಚೆನ್ನಾಗಿ ಸ್ವೀಟ್ ಇದ್ದರೆ, ಹಾಲು ಸ್ವೀಟ್ ಇದ್ದರೆ ನಿಮಗೆ 2 ಕ್ಯಾನ್ ಬೆಲ್ಲ ಬರುತ್ತೆ, ಇಲ್ಲ ಅಂದರೆ 1.75 ಕ್ಯಾನ್ ಬರುತ್ತೆ. ಅದನ್ನು ಒಲೆಗಿಟ್ಟಾಗ ಜೆಂಡು ಅಂತ ಬರುತ್ತೆ. ಈ ಪ್ರೊಸೆಸನ್ನು ತೆಗಿಬೇಕು, ಜೆಂಡು ಅಂತ. ಇದು ಗೊಬ್ಬರದ ಅಂಶ ಇರುತ್ತೆ. ಇಲ್ಲಿ ಹೆಚ್ಚಾಗಿ ಎಲ್ಲ ಸಾವಯವ ಕೃಷಿನೇ ಮಾಡೋದ್ರಿಂದ ಹೆಚ್ಚಾಗಿ ಅದು ಬರಲ್ಲ. ಎಲ್ಲದಕ್ಕೂ ಪಂಜಿ ಹಾಕಿ ಹಾಲನ್ನು ಸಹ ಮತ್ತು ಇದು ಬೆಲ್ಲ ಆದಮೇಲೆ ಬೆಲ್ಲನೂ ಸಹ ಒಂದು ಸೋಸಿದಂಥ ಒಂದು ಪ್ರೊಸೀಜರ್ ನಡೆಯುತ್ತೆ. ಆಮೇಲೆ ಆ ಪಾಕದ ಮರಿಗೆ ಹಾಕಿದಾಗ ಅದನ್ನು ಬೆಲ್ಲ ಕೂಲ್ ಆಗುತ್ತೆ ಬರುತ್ತೆ. ಅದನ್ನು ಆಮೇಲೆ ಕ್ಯಾನಿಗೆ ತುಂಬಿದಾಗ ಆಲೆ ಮನೆ ಪ್ರಕ್ರಿಯೆ ನಡೆಯುತ್ತೆ. ಇದು ಹಗಲು ರಾತ್ರಿ ನಡೆಯುತ್ತೆ. 3-4 ದಿವಸ ಎಲ್ಲ ನಿದ್ದೆ ಇಲ್ಲದೆ ಮಾಡ್ತಕ್ಕಂಥದ್ದು ಒಂದು ವರ್ಷದಲ್ಲಿ ಒಂದು ಕಾರ್ಯಕ್ರಮ. ಇದು ಜೆಂಡಿನಿಂದ ಗೊಬ್ಬರದ ಅಂಶದಿಂದ ನಿಮಗೆ ಇದನ್ನು ಕ್ಯಾನಿಗೆ ಹಾಕಿಟ್ರೆ 7 ದಿನದಲ್ಲಿ ಏನು ಲಿಕ್ವಿಡ್ ತಯಾರಾಗುತ್ತೆ. ಲಿಕ್ವಿಡ್ ಅಂದರೆ ಮದ್ಯಪಾನ ಮಾಡೋರು. ಈಗ ಯಾರು ಅಷ್ಟಾಗಿ ಮಾಡೋದ್ರಿಂದ ಅದನ್ನು ಬ್ಯಾರ್ಲಿಗೆ ಲಿಕ್ವಿಡ್ ಹಾಕ್ತೀವಿ. ಆ ಬ್ಯಾರ್ಲಿ ಲಿಕ್ವಿಡ್ ಹಾಕಿದಾಗ ಅದನ್ನು ಗೋಮೂತ್ರ ಮತ್ತು ದನ ಗಂಜಲ ಹಾಕಿ ಜೀವಾಮೃತ ಮಾಡಿ ಅಡಿಕೆ ಗಿಡಕ್ಕೆ ಹಾಕಿದಾಗ ಅಡಿಕೆ ಗಿಡದ ಇಳುವರಿನೂ ಚೆನ್ನಾಗಿ ಬರುತ್ತೆ. ಈಗ ಆ ಪ್ರೊಸೀಜರ್ ಮಾಡ್ತಾ ಇದ್ದೀವಿ. ಇಲ್ಲಿ ಹೆಚ್ಚಾಗಿ ಯಾರು ಜೆಂಡ್ ಯೂಸ್ ಮಾಡಲ್ಲ, ಹಾಗಾಗಿ ಅದನ್ನು ಈ ಜೀವಾಮೃತಕ್ಕಾಗಿ ಬಳಸ್ತೀವಿ. ಇದರಲ್ಲಿ ಹಾಕಿದಾಗ ಇದನ್ನು ಇದರಲ್ಲಿ ಸುಮಾರು ಇರುತ್ತೆ. ಒಂದು ಇಂಥದ್ದೊಂದು 15 ಬ್ಯಾರಲ್ ಮಾಡ್ತೀವಿ. ಇದಕ್ಕೊಂದು 10 ಲೀಟ್ರ್ ದನಿನ ಗಂಜಲ ಹಾಗೂ ಮತ್ತು ಹಳ್ಳಿ ದನಿನ ದೇಸಿ ಆಕಳ ಸಗಣಿಯನ್ನು ಹಾಕಿ ಒಂದು 8 ದಿನ ಬಿಟ್ಟು ಇದಕ್ಕೆ ಕಡಲೆ ಹಿಟ್ಟು ಮತ್ತು ಯಾವುದೇ ಆಯ್ತು ದ್ವಿದಳ ಧಾನ್ಯದ ಹಿಟ್ಟನ್ನು ಹಾಕ್ಬೋದು. ಹಾಕಿ 8 ದಿನಕ್ಕೆ ಜೀವಾಮೃತ ಉತ್ಪತ್ತಿ ಆಗುತ್ತೆ.
ಸ್ನೇಹಿತರೆ, ಇವರೇ ನೋಡಿ ಕಬ್ಬಿನ ಆಲೆ ಮನೆಯ ಒಂದು ಮೇಜರ್ ಹೆಡ್. ಈಗ ಇವರು ನಮ್ಮ ಚಾನೆಲ್ ಕಡೆಯಿಂದ ಬಂದರೆ ಇವರಿಗೆ ಬೆಲ್ಲ ನೀವು ತಗೋಬೋದು. ಇವ್ರ ನಂಬರ್ ನಾನು ನಿಮಗೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಇವ್ರ ಹೆಸರು, ನಿಮ್ಮ ಹೆಸರು?
ಗಿರೀಶ್.
ಗಿರೀಶ್ ಅಂತ ಹೇಳಿ. ನೋಡ್ಬೋದು. ಇದಿಷ್ಟು ಆಲೆ ಮನೆಯ ಸಂಪೂರ್ಣ ವಿಚಾರ. ನಾವು ಈಗ ಒಂದು ಸ್ವಲ್ಪ ಹಾಲು ಕುಡಿದು ಹೊರಟು ಬಿಡ್ತೀವಿ. ನಮಗೂ ನೆಕ್ಸ್ಟ್ ಕೆಲಸ ಇದೆ. ನೋಡೋಣ, ಹಾಲು ಕೊಡ್ತಾರಲ್ಲ ನೋಡೋಣ. ಕೊಡ್ತೀರಲ್ಲ ಸರ್?
ಹಾಂ, ಕೊಡ್ತೀನಿ.
ಕೊಡ್ತಾರಂತೆ, ಕುಡ್ಕೊಂಡು ಹೊಂಟ್ಬಿಡೋಣ. ಅವ್ರ ಚಾನಲ್ ಸಬ್ಸ್ಕ್ರೈಬ್. ಇಲ್ಲ, ಅಥವಾ ಬರ್ತೀವಿ, ಈಗ ಹಾಲು ಇಟ್ಕೊಂಡೇ ಬರ್ತೀವಿ.
ಮತ್ತೆ ವಿಡಿಯೋ ಮಾಡಕ್ಕೆ.
ಚಿಯರ್ಸ್. ನೋಡಿ ಸ್ನೇಹಿತರೆ, ಈಗ
ನಾನು ತೆಗೆ
ಹೇಳಿದ ಮತ್ತೆ ನಿನ್ನ ಮಾತು ಯಾವನ್ ಕೇಳ್ತಾನೆ?
ಜಂಡ ಅಂತ ಹೇಳಿದ್ರಲ್ಲ ಅವರು, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ರಲ್ಲ, ಅದನ್ನ ತೆಗಿಯೋ ಪ್ರೊಸೆಸ್ ನೋಡಿ ಇದು.
ಎಲ್ಲ ಬಂದ್ ನೋಡಿದ್ರು.
ಒಂದು ಕ್ಯಾನ್ ಹಿಡಿದು ಇಟ್ಟೆ, ಇಟ್ಟು ತನಕ ಆತು.
ಅವ್ರನ್ನೇ ಹುಡುಕ್ತಾ ಇದ್ದೀನಿ ನಾನು. ಎಲ್ಲಿ ಇವತ್ತು ನಿನ್ನಿಂದ ಹುಡುಕ್ತಾ ಇದ್ದೀನಿ, ಸಿಗ್ಲೇ ಇಲ್ಲ.
ಇದೆ ನೋಡಿ ಸ್ನೇಹಿತರೆ ಜಂಡ ಅಂತ.
ಸಾವುಕಾರ ಇಲ್ಲ ಇದಾರೆ ನೋಡು, ಹಾಲು ಕುಡ್ದು.
ಇದರಿಂದನೇ ಸ್ಪಿರಿಟ್ ಕಳ್ಬಟ್ಟಿ ಆಗೋದು.
ಏನಂತೀಯ? ಹೌದಾ ಅಲ್ಲ ಹೇಳು.
ನಾಳೆ ಮಧ್ಯಾಹ್ನ ತನಕ ಐತೆ ಅಲ್ಲ ಸಂಜೆ ತನಕ ಐತೆ ಗೊತ್ತಿಲ್ಲ. ಯಾವ್ದಾ?